ತ ಅಕ್ಷರ ಪದಗಳು ಮತ್ತು ಕಾಗುಣಿತ. ಮೊದಲಿಗೆ ತ ಅಕ್ಷರ ಕಾಗುಣಿತ ನೋಡೋಣ. ತ, ತ, ತಿ, ತೀ, ತು, ತೂ, ತೃ, ತೆ, ತೇ, ತೈ, ತೊ, ತೋ, ತೌ, ತಂ, ತಹ. ಇದು ತ letter ಕಾಗುಣಿತ. ತ, ತ, ತಿ, ತಿ, ತು, ತೂ, ತೃ, ತೆ, ತೇ, ತೈ, ತೊ, ತೋ, ತೌ, ತಂ, ತಹ. ಈಗ ಕಾಗುಣಿತ ಪದಗಳನ್ನು ನೋಡೋಣ. ಮೊದಲಿಗೆ ತ letter. ತ ತರಕಾರಿ, ತ ತರಕಾರಿ, ತಾ ತಾವರೆ, ತಾ ತಾವರೆ, ತಿ, ತಿ ತಿರುಳು, ತೀ ತೀರ್ಪು, ತೀ ತೀರ್ಪು, ತು ತುಂಗೆ, ತು ತುಂಗೆ, ತೂ ತೂರು, ತೃ ತೃಪ್ತಿ, ತೆ ತೆಳು, ತೇ ತೇರು, ತೈ ತೈಲ, ತೊ ತೊದಲು, ತೊ ತೊದಲು, ತೋ ತೋರಿಕೆ, ತೋರಿಕೆ, ತೌ ತೌರು, ತೌ ತೌರು, ತಂ ತಂಗಿ, ತಹ. ಒಮ್ಮೆ ನೋಡಿ ಕಾಗುಣಿತ ಅಕ್ಷರ ಪದಗಳು. ತ ತರಕಾರಿ, ತ ತಾವರೆ, ತಿ ತಿರುಳು, ತೀ ತೀರ್ಪು, ತು ತುಂಗೆ, ತೂ ತೂರು, ತೃ ತೃಪ್ತಿ, ತೇ ತೆಳು, ತೇ ತೇರು, ತೈಲ, ತೊದಲು, ತೋರಿಕೆ, ತೌರು, ತಂಗಿ, ತಹ. ಇದು ತ letter ಕಾಗುಣಿತ ಮತ್ತು ತ ಕಾಗುಣಿತ ಅಕ್ಷರ ಪದಗಳು. ಈಗ ಮತ್ತಷ್ಟು ತ ಅಕ್ಷರ ಪದಗಳನ್ನು ನೋಡೋಣ. ತ ತಕ್ಕಡಿ, ತ ತಕ್ಕಡಿ, ತಿ ಳಿ ತಿಳಿ, ತೆ ರೇ ತೆರೆ, ತು ರ್ತು ತುರ್ತು, ತ ಅಕ್ತೆ ತಕ್ತೆ, ತ ಗಡು ತಗಡು, ತ ಮ್ಮ ತಮ್ಮ, ತ ಅಂಗಾಳಿ ತಂಗಾಳಿ, ತಂಗಾಳಿ ತಂಗಾಳಿ, ತ ಅರ್ಕ ತರ್ಕ, ತ ಅಂಪು ತಂಪು, ತ ಅಲೆ ತಲೆ, ತ ಅಕ್ಷಣ ತಕ್ಷಣ. ನೋಡಿ, ತಕ್ಕಡಿ, ತಿಳಿ, ತೆರೆ, ತುರ್ತು, ತಕ್ತೆ, ತಗಡು, ತಮ್ಮ, ತಂಗಾಳಿ, ತರ್ಕ, ತಂಪು, ತಲೆ, ತಕ್ಷಣ. ಇದಾಗಿದೆ ತ ಅಕ್ಷರ ಕಾಗುಣಿತ ಮತ್ತು ತ ಅಕ್ಷರ ಕಾಗುಣಿತ ಪದಗಳು.